ಗಾಯ್ಸ್, ಬಿಗ್ ಬಾಸ್ ಮನೆಯಲ್ಲಿ ಕ್ಯಾಪ್ಟನ್ಸಿ ಟಾಸ್ಕ್ ಆಡ್ತಿದ್ದಾರೆ, ಅದ್ರ ಬಗ್ಗೆ ಡೀಟೇಲ್ ಆಗಿ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಹಾಗಾದರೆ ತಡ ಯಾಕೆ ಮಾಡ್ತೀರಾ? ಸಬ್ಸ್ಕ್ರೈಬ್ ಎಲ್ಲ ಮಾಡ್ಕೊಬಿಡಿ, ಹಾಗೆ ಬೆಲ್ ಐಕನ್ನ ಒತ್ತೋದನ್ನು ಮರಿಬೇಡಿ. ಹಾಗೆ ಮನೆಯಲ್ಲಿ ಟಾಪ್ ಫೈವ್ ಸದಸ್ಯರು ಯಾರು ಬರ್ಬೋದು ಅಂತ ಒಂದು ಕಾಮೆಂಟ್ ಮೂಲಕ ತಿಳಿಸಿ. ಗಾಯ್ಸ್, ಈ ವಾರದ ಟಾಸ್ಕ್ ಆಡಲು ನಮ್ಗೆ ಗೊತ್ತಿರೋ ಹಾಗೆ ಎರಡು ತಂಡಗಳ ರಚನೆ ಆಗಿತ್ತು. ಹಾಗೆ ಈ ತಂಡಗಳಿಗೆ ಇಬ್ಬರು ಕ್ಯಾಪ್ಟನ್ಗಳು ಇದ್ದರು. ಅವ್ರ ಹೆಸರು ಬಂದ್ಬಿಟ್ಟು ಒಬ್ಬರು ಸಂಗೀತ, ಹಾಗೆ ಇನ್ನೊಬ್ಬರು ತನಿಷಾ. ಈ ತಂಡಗಳಿಗೆ ಬಿಗ್ ಬಾಸ್ ಹಲವಾರು ಟಾಸ್ಕ್ಗಳನ್ನು ಕೊಟ್ಟಿದ್ರು. ಹಾಗೆ ಈ ತಂಡಗಳಲ್ಲಿಯೇ ಕೆಲವು ಸದಸ್ಯರ ಬದಲಾವಣೆ ಕೂಡ ಆಗಿತ್ತು. ಹಾಗೆ ಈ ವಾರದ ಟಾಸ್ಕನ್ನು ಉತ್ತಮವಾಗಿ ಆಡಿ ಹೆಚ್ಚು ಪಾಯಿಂಟ್ ಗಳಿಸಿ ನಾಲ್ಕು ಜನರ ಸದಸ್ಯರು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಸೆಲೆಕ್ಟ್ ಆಗಿರ್ತಾರೆ. ಅವ್ರು ಯಾರಪ್ಪ ಅಂತ ಹೇಳಿದ್ರೆ ಸಂಗೀತ, ನಮ್ರತಾ, ವಿನಯ್ ಹಾಗೂ ಕಾರ್ತಿಕ್. ಇಷ್ಟು ಜನ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಸೆಲೆಕ್ಟ್ ಆಗಿರ್ತಾರೆ. ಈ ಕ್ಯಾಪ್ಟನ್ಸಿ ಟಾಸ್ಕ್ ಆಡಿ ಹೆಚ್ಚು ಪಾಯಿಂಟ್ ಗಳಿಸಿ ಯಾರಪ್ಪ ಮನೆಯ ಹೊಸ ಕ್ಯಾಪ್ಟನ್ ಅಂತ ಹೇಳಿದ್ರೆ ನಮ್ರತರವರು ಮನೆಯ ಹೊಸ ಕ್ಯಾಪ್ಟನ್ ಆಗಿರ್ತಾರೆ ಫ್ರೆಂಡ್ಸ್. ಹಾಗೆ ಈ ವಾರದ ಕ್ಯಾಪ್ಟನ್ ನಮ್ರತಾ ಬಿಟ್ಟು ಬೇರೆ ಯಾರು ಕ್ಯಾಪ್ಟನ್ ಆಗಿದ್ರೆ ಚೆನ್ನಾಗಿರ್ತಿತ್ತು ಅಂತ ಒಂದು ಕಾಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್.